ಹಾಯ್ ಎಲ್ರಿಗೂ ನಮಸ್ಕಾರ ಬಿಗ್ ಬಾಸ್ ಒಂಬತ್ತನೇ ವಾರದಲ್ಲಿ ಒಂದು ಮಹತ್ವದ ಇದೆ ತಿರುವ ಗಮನಿಸ್ತಾ ಇದ್ರಿ ಬಿಗ್ ಬಾಸ್ ಒಂಬತ್ತನೇ ವಾರಕ್ಕೆ ಇದೀಗ ಕಾಲಿಟ್ಟಿದೆ ಒಂಬತ್ತನೇ ವಾರದಲ್ಲಿ ಸಾಕಷ್ಟು ಕುತೂಹಲಕಾರಿ ಅಂಶಗಳು ಇರಲಿದೆ ಅಂತ ಒಂದು ಹಿಂಟ್ ಸಿಕ್ಕಿದೆ ಅದರಲ್ಲಿ ಈಗ ವಿಶೇಷವಾಗಿ ಮನೆಗೆ ಅತಿಥಿಗಳು ಆಗಮಿಸಿದ್ದಾರೆ ಅತಿಥಿಗಳೇ ಬಂದು ಮನೆಯಲ್ಲಿ ಈಗಾಗ್ಲೇ ಅಹ್ ಉಳಿದಿರುವಂತಹ ಏನ್ ಮನೆಯಲ್ಲಿ ಇದ್ದಾರೆ ಸ್ಪರ್ಧಿಗಳು ಅವರವರ ನಡುವೆನೆ ಒಂದು ಕಿಚ್ಚು ಇದೆ ಅದಕ್ಕೆ ಅದನ್ನ ಇನ್ನಷ್ಟು ಹೆಚ್ಚು ಮಾಡೋದಕ್ಕೆ ಹೊರಟಿದ್ದಾರೆ ಈ ಅತಿಥಿಗಳು ಗೆಸ್ಟ್ಗಳು ಅನ್ನೋ ರೀತಿನಲ್ಲಿ ಪ್ರೋಮೋದಲ್ಲೂ ಕೂಡ ಗಮನಿಸಿದ್ದೀರಿ ಇವತ್ತಿನ ಎಪಿಸೋಡ್ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗಿದೆ ಅದರಲ್ಲೂ ರಜತ್ ಹಾಗೆ ಗಿಲ್ಲಿ ನಡುವೆ ಮಂಜು ಹಾಗೆ ಅಹ್ ಗಿಲ್ಲಿಯ ನಡುವೆ ಒಂದು ಮನಸ್ತಾಪ ಒಂದು ವಾಗ್ವಾದ ಕೂಡ ನಡೆದಿರುವಂತದ್ದು ಸಾಕಷ್ಟು ವಿಷಯ ಇದೆ ಗಿಲ್ಲಿ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾದ ರಜತ್ ಯಾರಿದು ರಜತ್ ಇದಕ್ಕಿದ್ದ ಹಾಗೆ ಬಂದು ಒಳಗಿರುವಂತಹ ಸ್ಪರ್ಧೆಗೆ ಯಾಕೆ ಈ ರೀತಿಯಾಗಿ ಬೆದರಿಕೆ ಹಾಕಿದ್ರು ಗಿಲ್ಲಿ ಮಾಡಿದ್ರು ತಪ್ಪಾ ಇಲ್ಲಿ ಅಥವಾ ರಕ್ಷಿತಾ ಅವರು ನೆನ್ನೆ ಎಪಿಸೋಡ್ ನಲ್ಲಿ ಹೇಳಿದಂತೆ ಗಿಲ್ಲಿ ಅವರಿಗೆ ಅವರ ಮಾತೆ ಮುಳ್ಳಾಗ್ತಾ ಇದೆಯಾ ಏನಿದು ವಿಚಾರ ಅದೆಲ್ಲದ್ರ ಬಗ್ಗೆ ಸಾಕಷ್ಟು ವಿಚಾರ ಇದೆ ಚರ್ಚೆ ಮಾಡೋಣ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಎಸ್ ವೀಕ್ಷಕರೇ ಈಗಾಗ್ಲೇ ಮನೆಗೆ ಅತಿಥಿಗಳ ಆಗಮನ ಆಗಿದೆ ಅದೆಲ್ಲದ್ರ ಬಗ್ಗೆ ಮಾತಾಡೋಣ ಅದಕ್ಕಿಂತ ಮುಂಚೆ ಒಂದಷ್ಟು ವಿಚಾರಗಳಿದೆ ಮುಖ್ಯವಾಗಿ ಗಿಲ್ಲಿ ಅವರ ಬಗ್ಗೆನೆ ಈಗ ಮಾತಿರುವಂತದ್ದು ಗಿಲ್ಲಿ ಅವರ ಕಾಮಿಡಿನೇ ಅವರಿಗೆ ಮುಳ್ಳಾಗ್ತಾ ಇದೆಯಾ ಅವರ ಮಾತಿ ಅವರಿಗೆ ಮುಳ್ಳಾಗ್ತಾ ಇದೆಯಾ ಅಂತ ಯಾಕಂದ್ರೆ ಈಗಾಗ್ಲೇ ಅಶ್ವಿನಿ ಅವರಿಗೆ ಗಿಲ್ಲಿ ಅವರನ್ನ ಕಂಡ್ರೆ ಆಗೋದಿಲ್ಲ ಜಾಹ್ನವಿ ಅವರಿಗೂ ಗಿಲ್ಲಿ ಅವರನ್ನ ಕಂಡ್ರೆ ಆಗೋದಿಲ್ಲ ಅದಕ್ಕೆ ಮತ್ತೊಬ್ಬ ಸ್ಪರ್ಧಿ ಸೇರ್ಪಡೆ ಅನ್ನುವಂತೆ ರಕ್ಷಿತಾ ಅವರು ಕೂಡ ನಾಮಿನೇಷನ್ ಸಂದರ್ಭದಲ್ಲಿ ಗಿಲ್ಲಿ ಅವರ ಹೆಸರನ್ನ ತೆಗೆದುಕೊಳ್ತಾರೆ ಇದ್ದಕ್ಕಿದ್ದಂತೆ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಆ ರೀತಿಯಾಗಿ ಇದ್ದಕ್ಕಿದ್ದ ಹಾಗೆ ಅವರ ಹೆಸರನ್ನ ತೆಗೆದುಕೊಳ್ತಾರೆ ಅದು ಕೂಡ ನಾಮಿನೇಷನ್ ಸಂದರ್ಭದಲ್ಲೇ ಮತ್ತೋರ್ವ ಸ್ಪರ್ಧಿ ಜಾಹ್ನವಿ ಅವರು ತೆಗೆದುಕೊಂಡಂತಹ ಒಂದು ಅಂಶವನ್ನ ಇಟ್ಕೊಂಡು ಅವರು ನಾಮಿನೇಟ್ ಮಾಡ್ತಾರೆ ನಿಜವಾಗ್ಲೂ ಆ ಘಟನೆ ನಡೆದಂತಹ ಸಂದರ್ಭದಲ್ಲಿ ಗಿಲ್ಲಿ ಹಾಗೆ ಜಾಹ್ನವಿ ಅವರ ನಡುವೆ ಏನ್ ಮಾತುಕತೆ ನಡೀತು ಆ ಸಂದರ್ಭದಲ್ಲಿ ರಕ್ಷಿತಾ ಅವರಲ್ಲಿ ಇರ್ಲಿಲ್ಲ ಆದ್ರೆ ಈ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ರಕ್ಷಿತಾ ಅವರು ಏನು ವೈಯಕ್ತಿಕ ದ್ವೇಷ ಅಥವಾ ಗಿಲ್ಲಿ ಅವರ ಮಾತುಗಳು ಅವರಿಗೆ ಹರ್ಟ್ ಆಗ್ತಾ ಇದೆಯಾ ಈ ಎಲ್ಲ ವಿಚಾರಗಳು ಮುನ್ನೆಲೆಗೆ ಬರುತ್ತೆ ಈಗಾಗಲೇ ಗಿರಿ ಅವರಿಗೆ ಸಾಕಷ್ಟು ಎದುರು ಹಾಕೊಂಡಂತಹ ಸ್ಪರ್ಧಿಗಳು ಮನೆಯಲ್ಲಿದ್ದಾರೆ ಆದ್ರೆ ಹೊರಗಡೆ ಭಾರಿ ಜನ ಬೆಂಬಲ ಗಿಲಿ ಇದೆ ಅದು ಬೇರೆ ವಿಚಾರ ಆದ್ರೆ ಅವರ ಮಾತೆ ಅವರಿಗೆ ಮುಳ್ಳಾಗ್ತಾ ಇದೆಯಾ ಅನ್ನೋದು ಕೂಡ ಒಂದು ವಿಚಾರ ಅದಕ್ಕೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗಿದೆ ಮತ್ತೆ ಅದೇ ವಿಚಾರವಾಗಿ ಅದೇ ಗಿಲ್ಲಿ ಅವರ ಕಾಮಡಣಿಗೆ ಸಂಬಂಧಪಟ್ಟಂತೆ ಏನಾಗಿದೆ ಮನೆಗೆ ಅತಿಥಿಗಳು ಬಂದಿದ್ದಾರೆ ಯಾರು ಕಳೆದ ಸೀಸನ್ ಅಲ್ಲಿ ಭಾಗವಹಿಸಿದಂತಹ ಸ್ಪರ್ಧಿಗಳು ಉಗ್ರ ಮಂಜು ಅವರು ಬಂದಿದ್ದಾರೆ ರಜತ್ ಅವರು ಬಂದಿದ್ದಾರೆ ತ್ರಿವಿಕ್ರಮ್ ಬಂದಿದ್ದಾರೆ ಮುಕ್ಷಿತಾ ಅವರು ಬಂದಿದ್ದಾರೆ ಒಂದು ಗ್ರ್ಯಾಂಡ್ ಎಂಟ್ರಿ ಕೊಟ್ಟರು ಬಿಗ್ ಬಾಸ್ ಮನೆಗೆ ಆದ್ರೆ ಬಿಗ್ ಬಾಸ್ ಇಲ್ಲಿ ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಗಮನಿಸಬೇಕು ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆ ಒಂದು ರೆಸಾರ್ಟ್ ಅಥವಾ ಹೋಟೆಲ್ ಇದ್ದ ರೀತಿಯಲ್ಲಿ ಅಲ್ಲಿಗೆ ಅತಿಥಿಗಳು ಬರ್ತಾರೆ ಯಾರು ಈಗಾಗಲೇ ನಿನ್ನ ಹೆಸರು ಹೇಳಿದೆ ನಾಲ್ಕು ಜನ ಸ್ಪರ್ಧಿಗಳು ಅತಿಥಿಗಳು ಬರ್ತಾರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಅವರನ್ನ ನೋಡ್ಕೊಳ್ಬೇಕು ಚೆನ್ನಾಗಿ ಅವರನ್ನ ಬಂದಂತಹ ಅತಿಥಿಗಳಿಗೆ ಊಟ ಉಪಚಾರ ಮಾಡೋದಾಗಿರ್ಬೋದು ಅವರನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಏನೇನ್ ಮಾಡಬೇಕು ಅದೆಲ್ಲವನ್ನ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನು ಬಿಗ್ ಬಾಸ್ ಕೊಟ್ಟಿದ್ದಾರೆ ಇಲ್ಲಿ ಒಂದು ಟಾಸ್ಕ್ ಇರುತ್ತೆ ಅದು ಮನರಂಜನೆಯಾಗಿ ಇರಬೇಕು ವೀಕ್ಷಕರಿಗೆ ಮನರಂಜನೆ ಕೊಡಬೇಕು ಅನ್ನೋ ಅರ್ಥದಲ್ಲಿ ಬಿಗ್ ಬಾಸ್ ಪಡೆದುಕೊಂಡಿದೆ ಕಾರಣ ಅದಕ್ಕೆ ಒಂದೆರಡು ಕಾರಣಗಳಿದೆ ಒಂದು ಗೆಲಿಯವರ ಮಾತು ಇನ್ನೊಂದು ಕಡೆ ಬಂದಂತಹ ಅತಿಥಿಗಳ ಮುಂಗೋಪ ಈ ಎರಡು ಕಾರಣದಿಂದಾಗಿ ಈಗ ಜಗಳಕ್ಕೆ ಕಾರಣ ಆಯಿತು ಓಕೆ ಈಗ ಫಸ್ಟ್ ಒಂದು ಮೊದಲನೇ ವಿಚಾರಕ್ಕೆ ಬರೋದಾದ್ರೆ ಉಗ್ರಂ ಮಂಜು ಅವರಿಗೆ ಅವರ ಒಂದು ವೈಯಕ್ತಿಕ ವಿಚಾರ ಹೊರಗಡೆ ಅವರಿಗೆ ಅವರ ಒಂದು ಮದುವೆ ವಿಚಾರ ಇದೆ ಅದು ಎಂಗೇಜ್ಮೆಂಟ್ ಆಗಿರುವಂತದ್ದು ಈ ಬಗ್ಗೆ ಅಲ್ಲಿ ಬಿಗ್ ಬಾಸ್ ಮನೆಯೊಳಗಡೆ ಬಿಗ್ ಬಾಸ್ ಸ್ವತಃ ಬಿಗ್ ಬಾಸ್ ಆ ವಿಚಾರವನ್ನು ಸಿಹಿ ವಿಚಾರವನ್ನು ಹಂಚಿಕೊಳ್ತಾರೆ ಆ ಸಂದರ್ಭದಲ್ಲಿ ಎರಡನೇದ ಮೂರನೇದ ಅಂತ ಇದ್ದಕ್ಕಿದ್ದ ಹಾಗೆ ಜಿಲ್ಲೆಯವರು ಅವರು ಕೇಳ್ಬಿಡ್ತಾರೆ ಅದು ಒಂದು ರೀತಿಯಲ್ಲಿ ಕಾಮಿಡಿ ಅನ್ನೋ ರೀತಿಯಲ್ಲಿ ಅವರು ಕೇಳ್ತಾರೆ ಸ್ಪಾಂಟೇನಿಯಸ್ ಆಗಿ ಏನೇ ಒಂದು ಎದುರುಗಡೆ ನಡೀತಾ ಇದ್ರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡುವಂಥದ್ದು ಗಿಲ್ಲಿ ಅವರ ಒಂದು ಸ್ವಭಾವ ಅದೇ ರೀತಿಯಾಗಿ ಅವರು ಮಾಡಿದ್ದಾರೆ ಆದ್ರೆ ಒಬ್ಬರ ವೈಯಕ್ತಿಕ ವಿಚಾರ ಅಂತ ಬಂದಾಗ ಸ್ವಲ್ಪ ಸೆನ್ಸಿಬಲ್ ಆಗಿರ್ಬೇಕಿತ್ತು ಗೆಲ್ಲ ಅವರು ಅನ್ನೋದು ಈಗ ಅಭಿಪ್ರಾಯ ಕೇಳಿ ಬರ್ತಾ ಇರುವಂತದ್ದು ಖಂಡಿತವಾಗ್ಲೂ ಇಲ್ಲಿ ಗೆಲ್ಲಿ ಅವರು ಅದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಿತ್ತು ಕಾಮಿಡಿ ಅನ್ನೋ ರೀತಿಯಲ್ಲಿ ಇರಬಹುದು ಆದ್ರೆ ಎಲ್ಲರೂ ಅದನ್ನ ಕಾಮಿಡಿ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾ ಖಂಡಿತವಾಗ್ಲೂ ಇಲ್ಲ ಗುರು ಮಂಜು ಅವರಿಗೆ ಸಹಜವಾಗಿ ಅದು ಕೋಪವನ್ನ ತರಿಸುತ್ತೆ ತಕ್ಷಣ ಅವರು ಕೂಡ ರಿಯಾಕ್ಟ್ ಮಾಡ್ತಾರೆ ಎಲ್ಲ ಎಲ್ಲದನ್ನು ಒಂದೇ ತಕಡಿನಲ್ಲಿ ನೋಡಬಾರದು ಒಂದೇ ರೀತಿಯಲ್ಲಿ ನೋಡಬಾರದು ಇದು ವೈಯಕ್ತಿಕ ವಿಚಾರ ನನ್ನ ಪರ್ಸನಲ್ ವಿಚಾರ ಅದ್ರ ಬಗ್ಗೆ ಮಾತಾಡಬೇಡ ಅನ್ನೋ ರೀತಿಯಲ್ಲಿ ತಾಕೀತನ್ನ ಮಾಡ್ತಾರೆ ಇದು ಒಂದು ಘಟನೆ ಇನ್ನೊಂದು ಘಟನೆಯಲ್ಲಿ ಇಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ ಅಹ್ ಬಿಗ್ ಬಾಸ್ ಈಗಾಗಲೇ ಹೇಳಿದ ಹಾಗೆ ಅವರಿಗೆ ಕೊಟ್ಟಂತಹ ಟಾಸ್ಕ್ ಏನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ ಗೆಸ್ಟ್ ಗಳು ಬಂದಿದ್ದಾರೆ ಮೊದಲನೇ ವಿಚಾರ ವೈಯಕ್ತಿಕ ವಿಚಾರ ಗಿಲ್ಲಿ ಅವ್ರ ತಪ್ಪು ಕಾಣಿಸ್ತಾ ಇದೆ ಆದ್ರೆ ಎರಡನೇ ವಿಚಾರದಲ್ಲಿ ಏನಾಯ್ತು ಗಿಲ್ಲಿ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಓರ್ವ ಸ್ಪರ್ಧಿಗೆ ಹೊರಗಡೆಯಿಂದ ಬಂದಂತಹ ಒಬ್ಬ ಅತಿಥಿಯಾಗಿ ಬಂದಂತಹ ಒಬ್ಬ ಸ್ಪರ್ಧಿ ಬೆದರಿಕೆಯನ್ನು ಹಾಕ್ತಾರೆ ಯಾರ ಹತ್ರ ಬೇಕಾದ್ರೂ ಇಟ್ಕೋ ಆದ್ರೆ ನನ್ನ ಹತ್ರ ಇವೆಲ್ಲ ಬೇಡ ಅಂತ ಹೇಳಿ ಈ ಒಂದು ಮಾತು ಈಗ ಬಂದಂತಹ ಅತಿಥಿಗೆ ಮುಳ್ಳಾಗಿದೆ ಅಂತ ಹೇಳ್ಬೋದು ಯಾಕೆ ಈಗಾಗ್ಲೇ ಅಶ್ವಿನಿಯವರು ಅವರನ್ನು ಎದುರು ಹಾಕಿಕೊಂಡು ಇಲ್ಲ ಸಲ್ಲದ ಮಾತುಗಳನ್ನಾಡಿ ಆ ಗಿಲ್ಲಿ ಅವರು ಏನು ಅವರ ಮಾತಲ್ಲೇ ಅವರ ಒಂದು ತಾಕತ್ತಿದೆ ಅದನ್ನ ಎದುರು ಹಾಕಿಕೊಡೋದಕ್ಕೆ ಹೋಗಿ ಅಶ್ವಿನಿ ಗೌಡ ಅವರು ಸೋತು ಹೋಗಿದ್ದಾರೆ ರಾಜ್ ಮಾತೆ ನಿನ್ ಸತ್ತೆ ಅಂದಾಗ ಮೊನ್ನೆ ಏನ್ ಗಿಲ್ಲಿ ಅವರು ಡೈಲಾಗ್ ಕೊಡದಿದ್ರು ಹೊರಗಡೆನೋ ಸರಿಯಾಗಿ ಅಶ್ವಿನಿ ಗೌಡ ಅವರನ್ನು ರೋಸ್ಟ್ ಮಾಡಿದ್ರು ಈಗ ರಜತ್ ಸರ್ ರಜತ್ ಕತೆ ಮುಗಿಯಿತು ನಿಂದು ಇನ್ಮೇಲೆ ಅನ್ನೋ ರೀತಿಯಲ್ಲಿ ಈಗ ಗಿಲ್ಲಿ ಅಭಿಮಾನಿಗಳು ರೋಚ ಗೆದ್ದಿದ್ದಾರೆ ಕಮೆಂಟ್ ಕಮೆಂಟ್ಗಳು ಬರ್ತಾ ಇದೆ ರೋಸ್ಟ್ ಮಾಡ್ತಿದ್ದಾರೆ ಟ್ರೋಲ್ ಮಾಡ್ತಾ ಇದ್ದಾರೆ ಗಿಲ್ಲಿ ಅಭಿಮಾನಿಗಳು ಬಿಡೋ ಮಾತೇ ಇಲ್ಲ ರಜತ್ ಹೋಗ್ನಾ ಬನ್ನ ಅನ್ನೋದು ಬಿಟ್ಟು ಒಂದು ಏನೋ ಡೈಲಾಗ್ ಹೊಡೆಯೋದಕ್ಕೆ ಹೋಗಿ ಬೆದರಿಕೆ ಹಾಕೋದೋಗಿ ಹಾಕೋದಕ್ಕೆ ಹೋಗಿ ಈಗ ಎಡಪಟ್ಟನ್ನ ಮಾಡ್ಕೊಂಡಂತೆ ಇಲ್ಲಿ ಬಂದಂತಹ ಗೆಸ್ಟ್ ಗಳಿಗೆ ಒಂದಷ್ಟು ಊಟೋಪಚಾರದ ಊಟೋಪಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಪ್ಲೈ ಮಾಡ್ಬೇಕಾಗಿರುತ್ತೆ ಆ ಕೆಲಸವನ್ನ ಮಾಡ್ತಾ ಇರ್ತಾರೆ ಆಗ ಆಸ್ ಯೂಶುವಲ್ ಅವರ ಕಾಮಿಡಿ ಏನ್ ಇರುತ್ತೆ ಅದೇ ರೀತಿಯಲ್ಲಿ ಅವರು ಮಾಡೋದಕ್ಕೆ ಮುಂದಾಗ್ತಾರೆ ಅದು ಒಂದು ಆ ಕಡೆಯಿಂದ ಒಂದು ರಿಯಾಕ್ಷನ್ ಬರುತ್ತೆ ಊಟ ತಿಂಡಿ ಎಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಅರ್ಥದಲ್ಲಿ ಬರುತ್ತೆ ಈ ಕಡೆಯಿಂದ ಗಿಲ್ಲಿ ಅವರು ಸಹಜವಾಗಿನೇ ಅವರ ಒಂದು ಏನು ಸ್ಪಾಂಟೇನಿಯಸ್ ಆಗಿ ಒಂದು ಪ್ರತಿಕ್ರಿಯೆ ಕೊಡ್ತಾರೆ ಯಾವುದೇ ಒಂದು ವಿಷಯಕ್ಕೆ ಅದೇ ರೀತಿಯಲ್ಲಿ ಹೇಳ್ತಾರೆ ನೀವು ಹಾಗಾದ್ರೆ ಬಿಟ್ಟಿ ಹಾಕ್ ತಿನ್ನೋದಕ್ಕೆ ಬಿಗ್ ಬಾಸ್ ಒಳಗಡೆ ಬಂದಿದ್ದೀರಾ ಅಂತ ಯಾಕಂದ್ರೆ ಕಷ್ಟಪಟ್ಟು ಆಡಿ ಇವರೆಲ್ಲ ಲಕ್ಷರಿ ಬಜೆಟ್ ಅದೆಲ್ಲ ಸಂಪಾದನೆ ಮಾಡಿಕೊಂಡು ಒಂದಷ್ಟು ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡಿರ್ತಾರೆ ಒಳಗಡೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅವರು ಕೂಡ ತುಂಬಾ ದಿನಗಳಿಂದ ಇದ್ದು ಬಂದಿರ್ತಾರೆ ಹಾಗಾಗಿ ತಕ್ಷಣಕ್ಕೆ ಯಾರೊಬ್ರು ಹೊಸದಾಗಿ ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಅದು ಕೂಡ ಅತಿಥಿಯಾಗಿ ಬಂದಾಗ ಈ ರೀತಿಯ ಒಂದು ರಿಯಾಕ್ಷನ್ ಬರಬಹುದು ಅದನ್ನ ಕಾಮಿಡಿಯಾಗಿ ಅವರು ಅಹ್ ಗಿಲ್ಲಿ ಅವರು ಮಾಡಿರುತ್ತಾರೆ ಆದ್ರೆ ಅದನ್ನ ಅದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ಕೊಡಬೇಕಿತ್ತು ಕಾಮಿಡಿ ರೀತಿಯಲ್ಲೇ ಒಂದು ಟಾಂಗ್ ಕೊಡುವಂತಹ ಪ್ರಯತ್ನವನ್ನ ಮಾಡಬಹುದಿತ್ತು ಬುದ್ಧಿವಂತಿಕೆ ಇದ್ದಿದ್ರೆ ಗಿಲ್ಲಿ ಅವರಿಗೆ ಯಾವ ರೀತಿ ಅವರು ಯಾವ ರೀತಿ ಮಾತಾಡ್ತಾರೆ ಅದೇ ರೀತಿನಲ್ಲಿ ಅದಕ್ಕೆ ಒಂದು ವಾಪಸ್ ಉತ್ತರವನ್ನ ಕೊಟ್ಟು ಅಲ್ಲಿ ಒಂದು ಹೈಲೈಟ್ ಆಗ್ಬೋದಿತ್ತು ಆದ್ರೆ ರಜತ್ ಅವ್ರು ಏನ್ ಮಾಡ್ತಾರೆ ಮುಂಗೋಪಕ್ಕೆ ತನ್ನ ಬುದ್ಧಿಯನ್ನ ಕೊಡ್ತಾರೆ ಒಂದು ಡೈಲಾಗ್ ಹೊಡಿತಾರೆ ಯಾರ ಹತ್ರ ಬೇಕಾದ್ರೂ ಇಡ್ಕೋ ನನ್ನ ಹತ್ರ ಇಡ್ಕೋಬೇಡ ಅನ್ನೋ ರೀತಿನಲ್ಲಿ ಒಂದು ಅವಾಜ್ ಆಗ್ತಾರೆ ಗಿಲ್ಲಿ ಅಭಿಮಾನಿಗಳು ಬಿಡ್ತಾರ ಇಡ್ಕಂಡ್ ರೋಸ್ಟ್ ಮಾಡ್ತಾ ಇದ್ದಾರೆ ತಿರುಗಿ ತಿರುಗಿ ನೋಡ್ಕೋಬೇಕು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು ಈಗ ನೆಕ್ಸ್ಟ್ ಒಂದು ವಾರ ಅಂತೂ ರಜತ್ಗೆ ಹಬ್ಬ ಅಂತ ಹೇಳ್ಬೋದು ಮಾರಿ ಹಬ್ಬ ಕಾದಿದೆ ಅಂತ ಹೇಳ್ಬೋದು ಆ ರೇಂಜ್ಗೆ ಇವಾಗ ಶುರು ಹಚ್ಕೊಂಡ್ಬಿಟ್ಟಿದಾರೆ ಅದು ಕೂಡ ಜಸ್ಟ್ ವಿಡಿಯೋ ಬಂದಿದ್ದಕ್ಕೆ ಹಿಂಗಾಗಿದೆ ಇನ್ನು ಎಪಿಸೋಡ್ ಪೂರ್ತಿ ನೋಡಿದ್ರಂತೂ ಇನ್ನು ಹಾವಳಿ ಮಾಡೋದಕ್ಕೆ ಶುರು ಹಚ್ಕೊಂಡ್ಬಿಡ್ತಾರೆ ಆ ರೀತಿಯಾದಂತಹ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ ಒಂದು ಮಾತು ಈಗ ಎಡಪಟ್ಟಾಗಿದೆ ಮುಳ್ಳಾಗಿದೆ ಅಂತ ಹೇಳ್ಬೋದು ಸೊ ಇದಿಷ್ಟು ನಡೆದಂತಹ ಘಟನೆ ಈಗ ನಡೆದಿರುವಂತದ್ದು ಈಗ ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಎರಡು ವಿಚಾರಗಳನ್ನ ನಾನು ಹೇಳಿದೆ ಒಂದರಲ್ಲಿ ಖಂಡಿತವಾಗ್ಲು ಗಿಲ್ಲಿಯವರ ತಪ್ಪು ಕಾಣಿಸ್ತಾ ಇದೆ ಎರಡನೇ ವಿಚಾರದಲ್ಲಂತೂ ಬೆದರಿಕೆ ಹಾಕುವಂಥದ್ದು ಇದು ಖಂಡಿತವಾಗ್ಲೂ ತಪ್ಪು ಬಿಗ್ ಬಾಸ್ ಮನೆಯೊಳಗಡೆ ಇದ್ದಂತಹ ಸ್ಪರ್ಧಿಗಳು ಹೊರಗಡೆಯಿಂದ ಬಂದಂತವರು ಅವಾಜ್ ಹಾಕುವಂತದ್ದು ಇದು ಖಂಡಿತವಾಗ್ಲು ಬಂದಂತಹ ಅತಿಥಿ ರಜತ್ ಅವರ ತಪ್ಪು ಅಂತ ಹೇಳ್ಬೋದು ಹಾಗಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ತಪ್ಪು ಯಾರ್ದು ಸರಿ ಅನ್ನೋದನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ ನಿಮ್ಮ ಇಷ್ಟದ ಸ್ಪರ್ಧಿ ಯಾರ ಯಾರು ಅನ್ನೋದನ್ನ ಕಮೆಂಟ್ ನಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನೆಲ್ ನೋಡ್ತಾ ಇರಿ ಫಾಲೋ ಮಾಡ್ತಾ ಇರಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ ಹಾಗೆ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಚಾನಲ್ನ ವಿಡಿಯೋ ವಿಡಿಯೋ ನೋಡ್ತಾ ಇರಿ ಬಾಯ್ ಬಾಯ್